ಇವತ್ತು ರಾಜ್ಯದ ಬಜೆಟಲ್ಲಿ ಸಾಕಷ್ಟು BJP ಸರ್ಕಾರ ಇರುವಾಗ, CONGRESS ಸರ್ಕಾರ ಇರುವಾಗ Siddaramaiah ನವರೇ ಸುಮಾರು ಲಕ್ಷ ಕೋಟಿ ಮೇಲೆ ಸಾಲ ಮಾಡ್ತಾಯಿದ್ರು ಬಜೆಟ್ಗೆ, ಸಾಕಾಗ್ತಾ ಇಲ್ಲ ಅಂತ. ಅದರ ನಡುವೆ ಏನು 5 Guarantee ಅಂತ ಅನೌನ್ಸ್ ಮಾಡಿದ್ಮೇಲೆ ಲೆಕ್ಕಾಚಾರವಾಗಿ ಅಷ್ಟೂ ಮಾತು ಪ್ರಕಾರ ನಡ್ಕೋಬೇಕಂದ್ರೆ ಅವರಿಗೆ 1 ಲಕ್ಷ ದಾಟಿ ಅವರಿಗೆ ಕೋಟಿ ಬೇಕಾಗಿತ್ತು Guarantee. 5 ಕೋಟಿ, 5 ಗ್ಯಾರಂಟಿಗಳಿಗೆ 1 ಲಕ್ಷ ಕೋಟಿ ಬೇಕಾಗಿತ್ತು. ಆದರೆ ಎಲೆಕ್ಷನ್ ಆದ ಗೆದ್ದಾಗಿದ್ದ ತಕ್ಷಣವೇ ಎಲ್ಲ ಆಫರ್ಗಳಲ್ಲಿ ಎಲ್ಲರೂ ಮಾಡ್ತಕ್ಕಂಥದ್ದು ವ್ಯಾಪಾರದಲ್ಲಿ ಮಾಡ್ತಾರೆ. ಆಫರ್ ಮೇಲೆ ದೊಡ್ಡದಾಗಿ ಮಾಡ್ತಾರೆ, 50% ಡಿಸ್ಕೌಂಟ್ ಅಂತ ಹೇಳ್ತಾರೆ. ಕೆಳಗಡೆ ಒಂದು ಸ್ಟಾರ್ ಹಾಕ್ಬಿಟ್ಟು ಕೆಳಗಡೆ ಕಂಡೀಷನ್ಸ್ ಅಪ್ಲೈ ಆಗ್ತದೆ. ನಮ್ಮ ಮತದಾರರಿಗೆ ಅದು ತೋರಿಸಿರಲಿಲ್ಲ ಕಂಡೀಷನ್ ಅಪ್ಲೈ ಅಂತಕ್ಕಂಥದ್ದು. ಆ ಕಂಡೀಷನ್ ಅಪ್ಲೈ ಅಂದರೆ ಏನು, 200 ಯೂನಿಟ್ ಫ್ರೀ ಅಂತ ಹೇಳಿದ್ರು. Siddaramaiah ಹೇಳಿರ್ತಕ್ಕಂಥ ಭಾಷೆ ಎಲ್ಲರೂ ಸುಮಾರು ರಿಪೀಟ್ ಮಾಡ್ತಾರೆ, ಕಾಮಿಡಿಯಾಗಿ ರಿಪೀಟ್ ಮಾಡ್ತಾರೆ. ಯಾರಿಗೆ ಅವ್ರಿಗೆ ಮಾದೇವಪ್ಪನಿಗೂ ಫ್ರೀ, ಅವ್ರಿಗೂ ಫ್ರೀ, ಇವ್ರಿಗೂ ಫ್ರೀ ಅಂತ ಹೇಳ್ತಕ್ಕಂಥದ್ದು, 200 ಯೂನಿಟ್ ಫ್ರೀ ಅಂತಿರ್ತಕ್ಕಂಥದ್ದು. ಆದರೆ ಅವರು 200 ಯೂನಿಟ್ ಫ್ರೀ ಯಾವಾಗ ಕೊಟ್ಟರು? ಯಾರು ಇದಕ್ಕಿಂತ ಹಿಂಚೆ ಮೀಟ್ರಿಗೆ 200 ಯೂನಿಟ್ ಏನು ಬಂದಿತ್ತು, 100 ಬಂದಿದ್ದರೆ 100ರಿಂದ ಒಳಗಡೆ ಬಂದರೆ ಫ್ರೀ, 100 ಮೇಲೆ ಬಂದಿದ್ದಕ್ಕೆ ಫ್ರೀ ಇಲ್ಲ. ಅದೇ ರೀತಿ ಬಸ್ಸು ಫ್ರೀ ಅಂತ ಹೇಳಿದ್ರು. ಸರ್ಕಾರ ಬಂದಿದ್ದ ತಕ್ಷಣವೇ AC ಬಸ್ಸಲ್ಲಿ ಫ್ರೀ ಇಲ್ಲ, ಆಮೇಲೆ ಆರ್ಡಿನರಿ ಬಸ್ಸುಗಳು ಮಾತ್ರನೇ ಫ್ರೀ ಅಂತ ಮಾಡಿದ್ರು. ಅಕ್ಕಿ 10 kg ಕೊಡ್ತೀವಿ ಅಂತ ಹೇಳಿದ್ರು. ಆ 10 kgಯಲ್ಲಿ ರಾಜ್ಯ ಸರ್ಕಾರದಿಂದ ಅಷ್ಟು ಅಂತ ಹೇಳಿರ್ತಕ್ಕಂಥದ್ದು ಎಲೆಕ್ಷನ್ ಹೇಳಿದ್ದು. ಆದರೆ ಮೋದಿಯವರು ಕೊಟ್ಟಿರ್ತಕ್ಕಂಥ 5 kg ಅಕ್ಕಿ ಕೂಡ ಸೇರಿ 10 kg ಕೊಡೋಕ್ಕೆ ಇವ್ರ ಕೈಲಿ ಆಗ್ತಾಯಿಲ್ಲ ಇವತ್ತಿಗೆ. ಈ ನಿಟ್ಟಿನಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳಲ್ಲೂ ಕೂಡ ಇವತ್ತು ಅವ್ರನ್ನ ಎಲ್ಲ ಈ ಒಂದು ಫಿಲ್ಟರ್ ಮಾಡಿ ಇವತ್ತು Siddaramaiah ಹೇಳ್ತಾಯಿದ್ರು 60,000 ಕೋಟಿ ಬೇಕು ಅಂತ. ಈಗಾಗಲೇ ಎಷ್ಟು ಸರ್ಕಾರದಲ್ಲಿ ಸಾಲ ಮಾಡ್ತಾಯಿದ್ರು ಅದಕ್ಕೆ ಇದೊಂದು 60,000 ಕೋಟಿ ಕೂಡ ಆ್ಯಡ್ ಆಗಿದೆ. ಇದು ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಈಗ ದುರ್ಬಳಕೆಯಲ್ಲಿ ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಮಾತಲ್ಲಿ ಇವತ್ತು ಇಷ್ಟೊಂದು ಕಾಣಿಸ್ತಾ ಇದೆ. ರಾಜ್ಯದಲ್ಲಿ ಪೂರಾ ಏನು ಅಭಿವೃದ್ಧಿಗೆ ಕುಂಠಿತ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅಭಿವೃದ್ಧಿಗಳಿಗೆ ಇವತ್ತು ರೋಡ್ಗಳಿಗೆ ಹೊಸ ರೋಡ್ ಮಾಡೋಕ್ಕೆ ಇಲ್ಲ, ಇರ್ತಕ್ಕಂಥ ರೋಡಲ್ಲಿ ಗುಂಡಿ ಮುಚ್ಚೋಕ್ಕೆ ಕೂಡ ದುಡ್ಡಿಲ್ಲ. ಇವತ್ತು ಸರ್ಕಾರ ಬಂದು 1.5 ವರ್ಷ 2 ವರ್ಷ ಆಗ್ತಾ ಇದೆ, ಇವತ್ತುವರೆಗೂ ಹೊಸ ಯೋಜನೆಗಳು ಅನೌನ್ಸ್ ಮಾಡಿಲ್ಲ, ಹೊಸ ಯೋಜನೆಗಳು ಮಾಡ್ತಾ ಇಲ್ಲ. ದಿನ ಬೆಳಗ್ಗೆ ಆದರೆ ಇವತ್ತು ಅಕ್ರಮಗಳ ಬಗ್ಗೆ ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳು ಮುಚ್ಚಿಕೊಳ್ಳೋಕ್ಕೆ ಇವತ್ತು ಅವ್ರಿಗೆ ಟೈಮ್ ಸಾಕಾಗ್ತಾ ಇಲ್ಲ. ಇದೇ ನಿಟ್ಟಿನಲ್ಲಿ ಹೋದರೆ ಮುಂಬರುವ 2 ವರ್ಷಗಳಲ್ಲಿ ಇನ್ನಷ್ಟು ಸಾಲ ಮಾಡಿ ನಮ್ಮ ಈ ಗ್ಯಾರಂಟಿಗಳ ಮೇಲೆ ದಿವಾಳಿ ಆಗ್ತಕ್ಕಂಥದ್ದು ಗ್ಯಾರಂಟಿಯಾಗಿ ಕಾಣಿಸ್ತಾ ಇದೆ. ಇಷ್ಟು ಮುಂಚೆ ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಕೂಡ ಎಲೆಕ್ಷನ್ ಟೈಮಲ್ಲಿ ಗ್ಯಾರಂಟಿಗಳು ಅನೌನ್ಸ್ ಮಾಡೋ ಟೈಮಲ್ಲಿ ಅದೇ ಪಕ್ಷದಲ್ಲಿ ಇರ್ತಕ್ಕಂಥ CONGRESS ಪಕ್ಷದ ಹಿರಿಯ ನಾಯಕರೇ ಹೇಳಿದರು, ನಿಮಗೆ ಪೂರ್ತಿ Guarantee ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಅನಲೈಸ್ ಮಾಡಿ, ಬಜೆಟ್ ಇದೆಯಾ, ಕೊಡೋಕ್ಕಾಗುತ್ತಾ ನೋಡಿ ಮಾಡಿ ಅಂತ ಕೇಳ್ತಕ್ಕಂಥದ್ದು ಈಗಾಗಲೇ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಅನುಭವದ ಮೇಲೆ ಅವರು ಆ ಮಾತನ್ನ ಹೇಳ್ತಕ್ಕಂಥದ್ದು ನಾವೆಲ್ಲರೂ ನೋಡಿದ್ವಿ. ಈ ನಿಟ್ಟಿನಲ್ಲಿ ಇವತ್ತು ಈ Guarantee ಹೆಸರುಗಳಲ್ಲಿ ಇವತ್ತು ರಾಜ್ಯ ಅಭಿವೃದ್ಧಿ ಕುಂಠಿತ ಆಗಿದೆ. ದಯಮಾಡಿ Siddaramaiah ನವ್ರಿಗೆ ವಿನಂತಿ ಮಾಡ್ತೀವಿ, ಇನ್ನಾದರೂ ಬಂಡತನ ಬಿಟ್ಟು ಅಭಿವೃದ್ಧಿಗೆ ಮಾಡ್ತಕ್ಕಂಥ ಏನಾದರೂ ಒಂದು ನಿರೀಕ್ಷೆ ಇಟ್ಕೊಂಡು ಮಾಡಿದ್ರೆ ರಾಜ್ಯದಲ್ಲಿ ಜನರಿಗೆ, ರೈತರಿಗೆ, ಬಡಬಗ್ಗರಿಗೆ, ಅದ್ರ ಮಟ್ಟಿಗೆ ಬಡವರಿಗೆ Guarantee ಕೊಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಬಿಟ್ಟರೆ ಮೇಲೆ ಅಪ್ಪರ್ ಕ್ಲಾಸಲ್ಲಿ ಇರ್ತಕ್ಕಂಥ ದುಡಿಯೋರಿಗೆ ಯಾವುದೇ ವ್ಯವಸ್ಥೆ ಮಾಡ್ತಕ್ಕಂಥ ಮಾತು ಇಲ್ಲ. ನಾಳೆ ಬೆಳಿಗ್ಗೆ ಅವ್ರು ಕಟ್ಟೋ ಟ್ಯಾಕ್ಸ್ ಎಲ್ಲ ನೀವು ಮಾಡ್ತಕ್ಕಂಥ ಆಡಳಿತ ಎಲ್ಲರನ್ನೂ ಗಮನದಲ್ಲಿ ಇಟ್ಕೊಂಡು ರಾಜ್ಯ ಒಂದು ಅಭಿವೃದ್ಧಿ ಕಡೆ ಮಾಡಿದ್ರೆ ಮಾತ್ರ ಟ್ಯಾಕ್ಸ್ ಹೆಚ್ಚಿಗೆ ಬರುತ್ತೆ. ಅಭಿವೃದ್ಧಿ ಮಾಡಿ ಟ್ಯಾಕ್ಸ್ ಹೆಚ್ಚಾಗಿ ತಗೊಳ್ಳಿ, ಸಾಲ ಮಾಡಬೇಡಿ ಅಂತ ಈ ಮುಖಾಂತರ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೀನಿ. ಈಗ ಅವ್ರಿಗೆ ದಿಕ್ಕು ತಪ್ಪಿದೆ, ಯಾವ ದಾರಿಯಲ್ಲಿ ಹೋಗಿ ರಾಜಕಾರಣ ಮಾಡಬೇಕು, ದಿಕ್ಕು ತಪ್ಪು. ಇವತ್ತು ಒಂದು ನಿರಂತರವಾಗಿ ಅವ್ರು ಮಾಡ್ತಕ್ಕಂಥ ಡಿಸಿಷನ್ಸ್ ಎಲ್ಲ ಫಾಲ್ಸ್ ಡಿಸಿಷನ್ಸ್ ಮಾಡ್ತಾಯಿದ್ದಾರೆ. ಮುಂಬರೋ ದಿನಗಳಲ್ಲಿ ಇದರಿಂದ ಅವ್ರಿಗೇನೆ ತೊಂದರೆಗಳಾಗತ್ತೆ. ಈಗ ಏನು ನಮ್ಮ ಮೋದಿಯವರ ಲಾಸ್ಟ್ ಎಲೆಕ್ಷನ್ ಕೊನೆಯ ಅವಧಿಯಲ್ಲೇ ಒಳ ಮಾತ್ರ ರಿಸರ್ವೇಷನ್ಸ್ನ ಅವರು ಕನ್ಫರ್ಮ್ ಮಾಡಿ ಅವ್ರು ಆಲ್ರೆಡಿ ಆರ್ಡರ್ ಮಾಡಾಯಿತು. ಮಾಡಾದರೂ ಕೂಡ ಇವತ್ತುವರೆಗೂ ಆ ಇಂಪ್ಲಿಮೆಂಟೇಷನ್ಗೆ ಇವತ್ತು ಮುಂದಾಗಿ ಬರ್ತಾ ಇಲ್ಲ. ನಾವು ಈಗಾಗಲೇ ಇರ್ತಕ್ಕಂಥ ಎಲ್ಲ ಮೀಸಲಾತಿಯಲ್ಲಿ ಇರ್ತಕ್ಕಂಥ ನಮ್ಮ ಹಿಂದುಳಿದ ವರ್ಗದವರು ಅವರೇ ಈಗ ವಾಲಂಟಿಯರ್ಗೆ ಅವರೇ ಒಂದು CONGRESS ಪರವಾಗಿ ಇವತ್ತು ವಿರುದ್ಧ ಆಲ್ರೆಡಿ ಹೋರಾಟ ಶುರು ಮಾಡಿದ್ದಾರೆ. ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ. ಒಳ ಮೀಸಲಾತಿ ಅವರು ಜಾರಿ ತರೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡೋದಂತೂ Guarantee. ಪಾರ್ಲಿಮೆಂಟಲ್ಲಿ ಏನು ಮೋದಿಜಿಯವರು ತಗೊಂಡೋಗೊಂಡ ತೀರ್ಮಾನ ಏನಿದೆ, ಈ ಒಂದು ಅವರು ಮಾಡಿರ್ತಕ್ಕಂಥ ತೀರ್ಮಾನದಲ್ಲಿ ಈ ವಕ್ಫ್ ಬೋರ್ಡ್ ಕೂಡ ತಿದ್ದುಪಡಿ ಮಾಡ್ಬೇಕಂತ ಪಾರ್ಲಿಮೆಂಟಲ್ಲಿ ಮಾಡ್ಬೇಕಂತ ಏನು ಡಿಸಿಷನ್ ಇತ್ತು, ಆ ಡಿಸಿಷನ್ ಮೇಲೆ ಇವತ್ತು ತರಾತುರಿಯಲ್ಲಿ ನಮ್ಮ ರಾಜ್ಯದಲ್ಲಿ CONGRESS ಸರ್ಕಾರ ಇರೋದ್ರಿಂದ ವಕ್ಫ್ ಬೋರ್ಡ್ ಅಧ್ಯಕ್ಷರು, CONGRESS ಸರ್ಕಾರದ ಮುಖ್ಯಮಂತ್ರಿಗಳು ಸೇರಿ ಎಷ್ಟು ಬೇಗ ಆದರೆ ಅಷ್ಟು ಬೇಗ ಇವತ್ತು ವಕ್ಫ್ ಆಸ್ತಿಗಳನ್ನೆಲ್ಲ ಎಷ್ಟಾದರೂ ಅಷ್ಟು ಕಬಳಿಕೆ ಮಾಡಿಕೊಂಡು Guarantee ಮಾಡ್ಕೋಬೇಕು ಅಂತ ಹೇಳಿ ಒಂದು ತರಾತುರಿಯಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪಾಣಿ ಎಂಟ್ರಿಗಳು ಕೂಡ ಇವತ್ತು ಮಾಡಿ ತಪ್ಪಾಗಿದೆ ಅಂತ ಅವ್ರಿಗೂ ಗೊತ್ತಾಗಿದೆ. ಆಗಿರ್ತಕ್ಕಂಥ ಎಂಟ್ರಿಗಳನ್ನು ವಾಪಸ್ ತೆಗಿತೀವಿ ಅಂತ ಕೂಡ ಆದೇಶ ಮಾಡಿದ್ದಾರೆ. ಅವರ ತಪ್ಪು ಅವರ ಅರಿವಾಗಿದೆ. ಆದರೆ ಯಾವೆಲ್ಲೋ ಒಂದು ಕಡೆ ಒಂದು ಕಮ್ಯುನಿಟಿನ ಅವ್ರನ್ನ ಓಲೈಸ್ಕೊಳ್ಳೋದಕ್ಕಂತ ಮಾಡಿರ್ತಕ್ಕಂಥ ತಪ್ಪು ಅರಿವಾಗಿದೆ. ಆದರೆ ಅವರಿಗೆ ತೆಗಿತಕ್ಕಂಥ ಧೈರ್ಯ ಇಲ್ಲ. ಇದ್ರ ಬಗ್ಗೆ ಹೋರಾಟ ಸತತವಾಗಿ ನಡೀತಾ ಇದೆ.
ಯಾವುದೇ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯ, ರೈತರ ಒಂದು ಭೂ ಕಬಳಿಕೆ ಮಾಡಿರ್ತಕ್ಕಂಥದ್ದು, ಅದು ತೆಗೆಯುವವರೆಗೂ ನಾವು ಹೋರಾಟ ಮಾಡ್ತಕ್ಕಂಥ ಒಂದು ನಿಲುವು ನಿರ್ಧಾರ ಮಾಡಿದ್ದೀವಿ. ಆ ಹೋರಾಟ ಮಾಡ್ತಕ್ಕಂಥ Guarantee. ನಾಲ್ಕೈದು ಕಡೆ ಇವತ್ತು ನಾವು ಇವತ್ತು ಹೋಗಿ ನಮ್ಮ ರಾಜ್ಯದ ನಾಯಕರೆಲ್ಲ ಜೊತೆ ಹೋಗಿ ನಾವು ಗೌರಿಬಿದನೂರಲ್ಲಿ ಹೋಗಿ ಚಿಕ್ಕಬಳ್ಳಾಪುರಲ್ಲಿ ಹೋಗಿರ್ತಕ್ಕಂಥ ನಮ್ಮ ವಿಶ್ವೇಶ್ವರಯ್ಯವರು ಓದಿರ್ತಕ್ಕಂಥ ಸ್ಕೂಲು ಕೂಡ ನಾವು ಹೋಗಿದ್ವಿ. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರು ಬಂದಿದ್ದರು, ವಿರೋಧ ಪಕ್ಷ ನಾಯಕರು ಬಂದಿದ್ದರು. ಆ ಸ್ಕೂಲು ಇರ್ತಕ್ಕಂಥದ್ದು ಒಂದು ಕಾಂಪೌಂಡ್ ಒಳಗಡೆ ಒಂದು ದರ್ಗಾ ಕಟ್ಟಿ ಅಲ್ಲಿ ಇರ್ತಕ್ಕಂಥ ಉತ್ತನ್ನು ಕೂಡ ಒಂದು ಫೆನ್ಸ್ ಹಾಕಿ ಅವ್ರ ಬಾವುಟ ಹಾಕಿ ಆವರಿಸ್ಕೊಂಡಿರ್ತಕ್ಕಂಥ ಕೆಲಸ ಕಂಡು ಕಾಣಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಇರ್ತಕ್ಕಂಥ ನಮ್ಮ ಶಿಡ್ಲಘಟ್ಟದಲ್ಲಿ ಒಂದು ಇದಕ್ಕೂ ಮುಂಚೆ ಅದು ಮಶಾಣ ಅಂತ ಇತ್ತು. ಆ ಮಶಾಣದಲ್ಲಿ ಹಿಂದೂಗಳು ಆಗ್ತಾಯಿದ್ರು, ಸ್ವಲ್ಪ ಮುಸ್ಲಿಮ್ಸ್ ಆಗ್ತಾಯಿದ್ರು. ಆ ಮುಸ್ಲಿಮ್ಸ್ ಆಗ್ತಕ್ಕಂಥ ಜಾಗದಲ್ಲಿ ಏನು ಮಾಡಿದ್ರು, ಒಂದು ದರ್ಗಾ ಕಟ್ಟಿದ್ರು. ಆ ದರ್ಗಾ ಕಟ್ಟಾದ್ಮೇಲೆ ಯಾವ ಟೈಮಲ್ಲಿ ಏನು ಮಾಡಿದ್ರು ಗೊತ್ತಿಲ್ಲ, ಇರ್ತಕ್ಕಂಥ 30 ಗುಂಟೆ ಕೂಡ ಅವರು ಒಕ್ಕ ಆಸ್ತಿ ಅಂತ ಬರೆದು ಬಿಟ್ಟಿದ್ರು ಪಾಣಿಯಲ್ಲಿ. ಅಲ್ಲಿ ನಮ್ಮ ಹಿಂದೂಗಳು ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟಿ ಅಲ್ಲಿ ಒಂದು ಚೌಲ್ಟ್ರಿ ಮಾಡಿ ಸತತವಾಗಿ ಅಲ್ಲಿ ಪೂಜೆ ನಡೀತಾ ಇದೆ, ಮದುವೆ ನಡೀತಾ ಇದೆ. ಆದರೆ ಕೂಡ ಇರ್ತಕ್ಕಂಥ ನಿದರ್ಶನ ಇರ್ತಕ್ಕಂಥ ಜಾಗದಲ್ಲಿ ಖಾಲಿ ಜಾಗ ಇಲ್ಲ, ದೇವಸ್ಥಾನ ಇದೆ, ಪುರಾತನ ದೇವಸ್ಥಾನ ಇದೆ, ಆ ಇದ್ರ ಕೂಡ ಒಕ್ಕ ಆಸ್ತಿ ಅಂತ ಕೂಡ ಅವರು ನೋಂದಣಿ ಮಾಡಿದ್ದಾರೆ. ಯಾವ ಕಾರಣದಿಂದ ನೋಂದಣಿ ಮಾಡಿದ್ರು ಗೊತ್ತಿಲ್ಲ. ಈ ರೀತಿ ದಬ್ಬಾಳಿಕೆಯಿಂದ ಎಂಟ್ರಿ ಮಾಡಿ, ಪಾಣಿ ಎಂಟ್ರಿ ಮಾಡಿ ಆಸ್ತಿ ಮಾಡ್ಕೊಂಡಿರ್ತಕ್ಕಂಥದ್ದು ತುಂಬ ದುರದೃಷ್ಟ. ಇದನ್ನೆಲ್ಲ ಹೋರಾಟ ಮಾಡಿ ನಾವು ತೆಗಿಸ್ಬೇಕಂತ ಹೋರಾಟ ಮಾಡ್ತಾಯಿದ್ದೀವಿ.